ಯಾವ ಥರ ಆನೆಗಳಾಗ್ಬೋದು ಸರ್ ಇದು ಜೋಡಿ ರಾಜನ ಮತ್ತೆ ಬಬ್ರುವಾಹನ ನೋಡಿದ್ರೆ?
ಅದೆರಡನ್ನೂ ನಾವು ಕ್ಯಾಪ್ಚರ್ಗೆ ಮುಂಚೂಣಿ ತರಬೇಕು ಅಂತ ಮುಂದಿನ ದಿನಕ್ಕೆ ತರಬೇಕು ಅಂತ ಇದ್ದೀವಿ.
ಹ್ಮ್
ಇನ್ನೇನು ಇಬ್ಬರು ತೊಂದರೆ ಇಲ್ಲ, ಇಬ್ಬರು ಕ್ಯಾಂಪಿಗೆ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಈಗ ಸರ್ ಬಬ್ರುವಾಹನನು ಬರ್ತಾ ಇದ್ದಾನ ಸರ್?
Babhruvahana ಬರ್ತಾ ಇದ್ದಾನೆ, ಲೆವೆನ್ ತರ್ಟಿ ಹನ್ನೊಂದುವರೆ ಮೇಲೆ ಬರುತ್ತೆ.
ಹೌದಾ? ಇಲ್ಲಿ ಕಾಣಿಸ್ತಾನೆ ಇಲ್ಲ.
ಬಟ್ ಅವನಿಗೆ ಏನು ಅಂತ ಹೇಳಿದ್ರೆ ಇನ್ನೂ ಆನೆಗಳ ಜೊತೆ ಸೋಷಲೈಸ್ ಆಗಲಿಲ್ಲ.
ಆಗ್ಲಿಲ್ಲ. ಹಾಂ
ಅದಕ್ಕೊಂದಕ್ಕಾಗಿ ನಾವು ಆನೆಗಳಿರೋತ್ತಿಗೆ ಸ್ವಲ್ಪ ಅಗ್ರೆಸಿವ್ ಇದ್ದಾನಲ್ಲ. ಬಟ್ ನಮಗಾಗಲಿ ಏನು ಎಲ್ಲ ಕ್ಯಾ ಅದಕ್ಕೆ ಈಗ ರಾಜನಿಗೆ ಎಷ್ಟು ತರಬೇತಿ ಆಗಿದೆ, ಬಬ್ರುವನಿಗೂ ಅಷ್ಟೇ ಆಗಿದೆ.
ಹ್ಮ್
ಅವನು ಅದರಲ್ಲೇ ಇದ್ದಾನೆ ಯಾರು. ಬಟ್ ಒಂದು ಲೆವೆನ್ ತರ್ಟಿ ಮೇಲೆ ಎಲ್ಲ ಕ್ರೌಡ್ ಹೋದ್ಮೇಲೆ ಸ್ವಲ್ಪ ಕಟ್ತಾ ಇರ್ತೀವಿ.
Babhruvahana.
ಬಟ್ ಸ್ವಲ್ಪ ಅಗ್ರೆಸಿವ್ ಎಲಿಫೆಂಟ್ ಅಲ್ವಾ, ಇವನು ಏಜ್ ಸಣ್ಣ, ಇವನು ಬೇಗ ಹೇಳಿದ ಮಾತನ್ನ ತಿಳ್ಕೊಳ್ತಾನೆ.
ಹಾಂ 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 ಹೊಂದ್ಕೊಂಡ. ಹಾಂ
ಅವನು ಸ್ವಲ್ಪ ವಯಸ್ಸು ಇವನು ಅವನು ಸ್ವಲ್ಪ ಕಷ್ಟ ತಿಳ್ಕೊಳ್ಳೋದು.
ಅದಕ್ಕೆ ಅದಕ್ಕೆ
ನಮ್ಮ ಮಕ್ಕಳಿಗೂ ವಯಸ್ಸಾದವರಿಗೆ ಪಾಠ ಮಾಡೋಕ್ಕೆ ಎಷ್ಟು ವ್ಯತ್ಯಾಸ ಇದೆ ಅಷ್ಟಿರ್ತದೆ.
ಹೌದೌದು.
ಅದರಿಂದ ಅವನು ಅವನು ಯಾವ ಸಮಸ್ಯೆನೂ ಇಲ್ಲ.
ಹ್ಞೂ
ಲೆವೆನ್ ತರ್ಟಿಗೆ ಬರ್ತಾನೆ, ಬಂದು ಹೋಗ್ತಾನೆ.
ಹ್ಞೂ
ಬಟ್ ಅದನ್ನು ಸ್ವಲ್ಪ ಆನೆಗಳ ಜೊತೆ ಸ್ವಲ್ಪ ಇದು ಬೇಕು ಅದಕ್ಕೆ.
ಸರ್ ತುಂಬ ಜನ ಎಷ್ಟು ವೆಯ್ಟ್ ಮಾಡ್ತಿದ್ದಾರೆ ಅಂದರೆ ಅವ್ರ ಮನೆ ಮಗುನ ಹೆಂಗೆ ಒಂದು ಕಾಯ್ತಾರೆ ಸರ್, ಇಲ್ಲ ನೋಡಬೇಕು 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 ಅಂತ ಅಷ್ಟು ವೆಯ್ಟ್ ಮಾಡ್ತಿದ್ದಾರೆ ಸರ್ ಬಬ್ರು ಅನ್ನೋಗೋಸ್ಕರ. ನಿಜವಾಗ್ಲೂ ಅದು ಕಮೆಂಟ್ಸ್ ಎಲ್ಲ ನೋಡಿದ್ರೆ ಎಷ್ಟೊಂದು ಇದಾಗುತ್ತೆ ಅಂದರೆ ಅಷ್ಟ ಇಲ್ಲ ಒಂದ್ಸರಿ ಬಂದು ತೋರಿಸ್ಬೇಕು ಅವ್ರು ನೋಡಬೇಕು ಅಂತ ಅನ್ಸುತ್ತೆ. ಸೊ ನಮಗೂ ಕೂಡ ಅಂದರೆ ಕ್ರಾಲಲ್ಲಿ ಒಳಗೆ ಇದ್ದಾಗ ನೋಡ್ತಾ ಇದ್ವಿ ಅವ್ರು ಯಾವ ಥರ ಇದ್ದಾರೆ ಅಂತ. ಕ್ರಾಲಿಂದ ಹೊರಗಡೆ ಹೋದ್ಮೇಲೆ ಆಯ್ತು ಇನ್ನೇನೋ ನೋಡ್ತೀವಿ ಅನ್ಕೊಂಡ್ರೆ ನೀವು ಮೂರು ನಾಲ್ಕು ತಿಂಗಳಾಗೋಯ್ತು ತೋರ್ಸೇ ಇಲ್ಲ.
Babhruvahana ಹಾಸನ ಡಿಸ್ಟಿಕಲ್ಲಿರುತ್ತೆ ಹೇಗೆ ಇದ್ದ, ಈಗ ಅದ್ರ ಅದೇ ಬಾಡಿ ಗೀಡಿಯಲ್ಲಿ ಅದೇ ಥರ ಇದೆ.
ಹ್ಞೂ ಅದೇ ತ
ಬಟ್ ಬಿಹೇವಿಯರ್ಲಿ ಹಾಲಿಗೂ ಮೊಸರಿಗೆ ಎಷ್ಟು ವ್ಯತ್ಯಾಸ ಇದೆ ಅಷ್ಟಿದೆ.
ಹ್ಞೂ ಹೌದಾ?
ಹಾಂ, ಹಾಲಿಗೂ ಮೊಸರಿಗೆ ಎಷ್ಟು ವ್ಯತ್ಯಾಸವಿದೆ ಅಷ್ಟು ವ್ಯತ್ಯಾಸ ಇದೆ.
ಅಷ್ಟು ಸಾಫ್ಟ್ ಆಗಿದೆನಾ?
ಅಷ್ಟು ಸಾಫ್ಟಾಗಿ ಹೇಳಿದ ಮಾತು ಕೇಳಿಕೊಂಡು ಒಬಿಡಿಯಂಟ್ ಹುಡುಗಾಗಿದ್ದಾನೆ.
ಹ್ಞೂ ಉಶು ನಿಜ.
ಅದ್ರಲ್ಲಿ ಏನು ಸಮಸ್ಯೆ ಇಲ್ಲ ಅದರಲ್ಲಿ ಅವನಿಗೆ.
ಅಂದರೆ ಅವನ ಮುಖ ನೋಡೋದೇ ಒಂಥರ ಖುಷಿ ಸರ್, ಹೆಂಗಿದೆ ಒಳ್ಳೆ. ನಿಜವಾಗ್ಲೂ ನನಗೆ ನೋಡೋದು ಅವನ್ನ ಯಾವಾಗ ನೋಡ್ಬೇಕಾದ್ರೂ ಈ ಗಣಪತಿ ಮುಖನ ಯಾವ ಥರ ನೋಡ್ತೀವೋ ಸೇಮ್ ಅದೇ ಥರ ನೋಡ್ದಂಗೆ ಆಗುತ್ತೆ. ಹಂಗಾಗಿ ಅವನ್ನ ನೋಡಬೇಕು ಅನ್ನೋದು ಸರಿ. ಹನ್ನೊಂದುವರೆ ಮೇಲೆಲ್ಲ ಬಂದು ಹೋಗ್ತಾನೆ ಅವನ್ನೆಲ್ಲ ಆಡ್ತಾರೆ ಆಡ್ತಾನೆ.
ಬರ್ತಾನೆ ಬರ್ತಾನೆ ಹ್ಞೂ ಬರ್ತಾನೆ. ಬಟ್ ಅದು ಸ್ವಲ್ಪ ಸ್ವಲ್ಪ ಆನೆಗಳ ಜೊತೆ ಸೋಷಲೈಸ್ ಆಗಬೇಕು.
ಹ್ಞೂ
ನನ್ನಲ್ಲಿ ಈಗ ಸುಗ್ರೀವ, ಪ್ರಶಾಂತ ಅಂತ ಕೆಲವು ಆನೆಗಳು ಮಸ್ತಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಸಡನ್ ಈಗ ತಂದ್ಬಿಟ್ಟು ಹೆದರ್ಸ್ಬಿಟ್ರೆ ಅದೇ ರೂಢಿ ಮಾಡ್ಕೊಳ್ತಾನೆ.
ಹಾಂ ಹೆದರ್ಕೊಳ್ತಾ.
ಕ್ಯಾಂಪಿಗೆ ಬರೋತ್ತಿಗೆ ಹಿಂಜರಿಯೋದು, ಹಿಂದ್ಗಡೆ ಓಡೋದು, ಇಲ್ಲ ಇವನೇ ಚಾರ್ಜ್ ಮಾಡ್ಬೋದು.
ಹಾಂ ಹಾಂ
ಆ ಯಾವುದೇ ಇನ್ಸಿಡೆಂಟ್ ಆಗಬಾರ್ದು.
ಹ್ಞೂ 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 ಹ್ಞೂ
ಫಸ್ಟ್ಲೇ ನಾವು ಟ್ರೈನಿಂಗ್ ಕೊಡೋತ್ತಿಗೆ ಅದಕ್ಕೆ ಯಾವುದೇ ರೀತಿ ಇದಾಗದಂಗೆ ನೋಡ್ಕೋಬೇಕು ನಾವು.
ಹ್ಞೂ
ನೆಗೆಟಿವ್ ಥಿಂಗ್ಸ್ ಬರಬಾರ್ದು, ಪಾಸಿಟಿವ್ಲೇ ಹೋಗ್ತಾ ಇದ್ದರೆ ಮಾತ್ರ. ಒಂದು ಸಲ ಈ ಆನೆಗಳೊಟ್ಟಿಗೆ ಚಾರ್ಜ್ ಆಗಿಬಿಟ್ರೆ ಕ್ಯಾಂಪಿಗೆ ಬರೋಕ್ಕೆ ಹಿಂದೇಟಾಗ್ತಾನೆ.
ಹಾಂ
ಅಂಥದ್ದೆಲ್ಲ ಆಗಬಾರ್ದು ಅಂತೇಳಿ ಮುಂದೆ ಇದರಲ್ಲಿ ನಾವು ಅದನ್ನು ಸ್ವಲ್ಪ ನೋಡಿ ನೋಡಿ ಮಾಡ್ತಾಯಿದ್ವಿ ಅಷ್ಟೇ.
ಹ್ಞೂ ಹಾಂ ಆಗ ತೊಗೊಂಬರ್ತೀರ ಯಾವಾಗ?
ಇಲ್ಲ
ಈಗ ಎಲ್ಲರೂ ನೋಡೋ ಥರ ಯಾವಾಗ ಕರ್ಕೊಂಬರ್ತೀರ?
ಇವತ್ತು ಬೇಕಾದ್ರೆ ತರ್ಬೋದು, ಬಟ್ ಇದೊಂದು ಸಿ ಸ್ವಲ್ಪ ಎಲ್ಲ ಸೋಷಲೈಸ್ ಆಗಲಿ ಅಂತೇಳಿ. ಹ್ಞೂ ಕಾಡಿಗೆ ಒಟ್ಟಿಗೆ ಬಿಡ್ತೀವಿ ಎರಡು ಮೂರು ಆನೆ ಜೊತೆ.
ಆಗಲಿ ಅಂತ ಹೇಳಿ. ಎಷ್ಟು ದಿನ? ಓ ಹೋಗ್ತಾನಾ ಕಾಡಿಗೆಲ್ಲ? ಓ
ಕಾವೇರಿ, ಪಾರ್ಥನ್ ಜೊತೆಲ್ಲ ಕಾಡಿಗೆ ಕಾಡಲ್ಲಿ ಮೇಯ್ತಾನೆ ಬರ್ಕ ಬರ್ತಾನೆ ಅವನು.
ಓ ಓ ಸೂಪರ್. ಆಗ ಅಂದರೆ ಬಿಡ್ತೀರಾ ಅಥವಾ ಸಂಜೆ ಹೋಗಿ ಕರ್ಕೊಂಬರೋದು ಆ ಥರ ಮಾಡ್ತೀರಾ?
ಹೌದು, ಬರ್ತಾನೆ ಬರ್ತಾನೆ ಬರ್ತಾನೆ.
ಅದು ಬರ್ತಾನಾ? ಉಶ್ ಅಬ್ಬ ಅಷ್ಟೊಂದು ಸಾಫ್ಟ್ ಆಗಿದ್ದಾನೆ ನಿಜ, ಅನ್ಕೊಳ್ಳೋಕೆ ಆಗ್ತಿಲ್ಲ ಸರ್ ಅವನು. ಹಿಂಗೆ ಆ ಥರ.
ಅದೇ ಹಾಲಿಗೆ ಮೊಸರು ಎಷ್ಟು ವ್ಯತ್ಯಾಸ ಇದೆ ಅಷ್ಟು ಸ ಸ್ವಭಾವದಲ್ಲಿ ಚೇಂಜ್ ಆಗಿದೆ ಒಂದು.
ಈಗ ಎಷ್ಟು ವೆಯ್ಟ್ ಆಗಿರ್ಬೋದು ಸರ್ ಅವನು ಅಂದಾಜು?
ಅವನು ಒಂದು ಒಂದು ಐನೂರು ಲಾಸ್ಟ್ ಟೈಮ್ ಬರುತ್ತೆ ಐದು ಸಾವಿರ ಚಿಲ್ಲರೆ ಕೆ ಜಿ ಇತ್ತು, ಒಂದು ಇನ್ನೂರು ನೂರರಿಂದ ಇನ್ನೂರು ಕೆ ಜಿ ಕಡಿಮೆ ಇರ್ಬೋದು ಇರಬಹುದು.
ಕಡಿಮೆ ಆಗಿರ್ಬೋದು. ಹ್ಞೂ
ಬಟ್ ತೊಂದರೆ ಇಲ್ಲ. ಬಟ್ ಇನ್ನು ಫರ್ದರ್ ಅದು ಇನ್ಕ್ರೀಸ್ ಆಗುತ್ತೆ.
ಅಂದರೆ ಕಾಡ್ಗೆ.
ಮೆಂಟಲಿ ಮೆಂಟಲಿ ಫಸ್ಟ್ ಕಾಡಿಗೆ ಅಂತಲ್ಲ, ನೀವೆಷ್ಟೇ ತಿನ್ನಕ್ಕೆ ಕೊಟ್ಟರು ಮೆಂಟಲಿ ಅವು ಸ್ವಲ್ಪ ಸ್ಟ್ರೆಸ್ಸಿಂದ ಹೊರಗೆ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಮೆಂಟಲಿ ಸ್ಟ್ರೆಸ್ಸಿಂದ ಹೊರಗೆ ಬಂದರೆ ಆಟೋಮೆಟಿಕ್ ಬಾಡಿ ಬರುತ್ತೆ.
ಹ್ಮ್
ಮೆಂಟಲ್ ಸ್ಟ್ರೆಸ್ ಇಂಪಾರ್ಟೆಂಟ್ ನಮಗೆ. ಸೋಷಲೈಸ್ ಆದರೆ ಅದು ಹೋಗುತ್ತೆ. ಅದು ಕ್ರಮೇಣ ಸ್ವಲ್ಪ ಸ್ಟಾರ್ಟಿಂಗ್ ಇರ್ತದೆ, ಕ್ರಮೇಣ ಹೊಂದ್ಕೊಳ್ತದೆ ಅದು.
ಹಾಂ ಕ್ರಮೇಣ ಹೊಂದ್ಕೋತಾನೆ. ಎಷ್ಟು ಹೈಟ್ ಇದ್ದಾನೆ ಸರ್ ಅವನು?
ಅವನು ಅದು ಇವನಷ್ಟಿಲ್ಲ, ಒಂದು eight eight and half feet ಇರ್ಬೋದು.
Eight and half.
ಹ್ಞೂ ಅಷ್ಟೇ ಇರೋದು.
ಅಂದರೆ ಇವನು ತುಂಬ ಹೈಟ್ ಇದ್ದಾನೆ, ರಾಜನ್ ತುಂಬ ಹೈಟ್ ಇದ್ದಾನೆ.
ಇವನು ಹೈಟ್ ಇದ್ದಾನೆ. ಹ್ಞೂ ಬಟ್ ಅವನು ಬಲಶಾಲಿ.
ಅವ್ನ ಕಾಲೇ ಎಷ್ಟೆಷ್ಟು ಹತ್ರ ಇದೆ ವಾ ಸರ್ ತುಂಬ.
ಅವನು ಅವನು ಮಾರ್ತಾಂಡ, ಭೀಷ್ಮ ಒಂದೇ ಲುಕ್ಕಲ್ಲಿದ್ದಾವೆ ಮೂರು ಜನನು.
ಹ್ಞೂ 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 ಓ ಹ್ಞೂ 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 ಹ್ಞೂ
ಮೂರು ಜನ ಒಂದೇ ಇದರಲ್ಲಿದ್ದಾವೆ. ಒಂದು ಮುಂಚೆಯಲ್ಲಿ ಒಂದೇ ಜಾಗದಲ್ಲಿ ಒಂದೇ ಟೀಮಲ್ಲಿ ಇದ್ದವು ಅವೆಲ್ಲ.
ಹ್ಞೂ
ಇದು ಈಗ ನೋಡೋಕೆ ಅದೇ ಥರ ಇದೆ.
ಹ್ಞೂ ನಿಜವಾಗ್ಲೂ ಬಬ್ರುವಾಹನ ನೋಡೋಕೆ ತುಂಬ ಜನ ವೆಯ್ಟ್ ಮಾಡ್ತಿದ್ದಾರೆ ಸರ್.
ಹೌದು.
ಒಂದ್ಸರಿ ತೋರಿಸ್ಬಿಡ್ರಿ, ತೋರಿಸಿ ಸರ್, ಜನ ನೋಡ್ಕೊಳ್ಳಿ.
ಇಲ್ಲ ಇಲ್ಲ ತರ್
ಲಾಸ್ಟ್ ಟೈಮ್ ಎಷ್ಟು ಅಂದ್ರೆ ಅವಾಗ ನೋಡಿದ್ದು, ತೋರಿಸಿ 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 ಅಂತಲೇ ಹೇಳೋದು.
ಇಲ್ಲ ಇಲ್ಲ ಸದ್ಯ ಇಲ್ಲ ಬರ್ತಾ ಇದೆ.
ಹಂಗಾಗಿ ನೋಡಬೇಕು ಅಂತ.
ಡಿಸ್ಪ್ಲೇಗೆ ಸ್ವಲ್ಪ ದಿನ ಇಡ್ತೀವಿ ನಾವು. ನಾವು ಡಿಸ್ಪ್ಲೇಗೆ ಇಡೋಕ್ಕಿಂತ ನಾವು ಇನ್ನೇನು ಅದನ್ನು ಫುಲ್ ತಯಾರು ಮಾಡಿ ಇಡಬೇಕು ಅಂತ ಮುಂಚೆ ಒಂದ್ಸಲ ನಾನು ನಿಮಗೆ ಹೇಳಿದ್ದೆ, ಅದೇ ಥರ ಮಾಡಬೇಕು ಅಂತ ಒಂದು ನಾವು ಸಹ ಒಂದು ಇದು ಬರ್ತಿದ್ದೀವಿ.
ಹ್ಞೂ
ಎಲ್ಲರೂ ಜನಗಳಿಗೆ ಕುತೂಹಲ ಹಂಗೆ ನಮಗೂ ಅಷ್ಟೇ, ನಮಗೆ ನಮ್ಮ ಮೇಲೆ ಪ್ರೆಷರು ಅಷ್ಟೇ ಇರ್ತವೆ, ನಮ್ಮಲ್ಲಿ ಇದು ಇರ್ತ ಇರ್ತವೆ.
ಹೌದು ಹೌದು, ನಿಮ್ಮ ಮೇಲಧಿಕಾರಿಗಳು.
ಅದನ್ನೆಲ್ಲ ನೋಡ್ಕೊಂಡು ಮಾಡ್ಕೋಬೇಕು ನಾವು ಅದಕ್ಕಾಗಿ. ಬಟ್ ಅವನ ಮೇಲೆ ಸ್ವಲ್ಪ ಎಲ್ಲರಿಗೆ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಇರೋದ್ರಿಂದ ನಾವು ಅವನ್ನ ಚೆನ್ನಾಗಿ ತರಬೇಕು, ಅದಕ್ಕಾಗಿ ತರಬೇಕು ಅವನ್ನ ಚೆನ್ನಾಗಿ ನಾವು, ಅದಕ್ಕಾಗಿ.
ಹೌದು, ಹೆಂಗ್ ಬೇಕು ಹಂಗೆ ನೋಡೋಕ್ಕಾಗಲ್ಲ. ಅಂದ್ರೆ ನೀವಂದ್ರೆ ನೋಡ್ತಾ ಇರ್ತೀರಾ, ಅವನ ಹತ್ರಕ್ಕೆ ಹೋಗ್ತಾ ಇರ್ತೀರಾ, ನಿಮ್ಗೇನು ಅನ್ಸಲ್ಲ. ಅಂದ್ರೆ ನೋಡ್ತಾ ಇರೋದ್ರಿಂದ. ನಮ್ಗೆ ನೋಡೇ ಇಲ್ವಲ್ಲ, ಒಂದ್ಸರಿ ನೋಡ್ಬೇಕು, ಅಟ್ಲೀಸ್ಟ್ ದೂರದಿಂದನಾದ್ರೂ ನೋಡ್ಬೇಕು ಅನ್ನೋದು ಒಂದು ತುಂಬಾ ಆಸೆ ಸರ್, ನೋಡ್ಬೇಕು ಅಂತ.
ಬರ್ತಾನೆ, ಲೆವೆನ್ ತರ್ಟಿ ಬರ್ತಾನೆ.
ನೋಡೋಣ. ಹ್ಮ್ Babhruvahana ಬರ್ತಾನೆ, ಆದ್ರೆ ಸ್ವಲ್ಪ ಅದು ಅಗ್ರೆಸಿವ್ ಎಲಿಫೆಂಟ್ ಆಗಿರೋದ್ರಿಂದ ಅವನಿಗೆ ಕಷ್ಟ. ಅಂದ್ರೆ ಮದ ಎಲ್ಲ ಬಂದಿದೆ ಕೆಲವೊಂದು ಆನೆಗಳಿಗೆ, ಅದ್ರ ಸ್ಮೆಲ್ಗೆ ಅವನು ಹಿಂಜರಿಬಹುದು ಅಥವಾ ಏನಾದರೂ ಗಲಾಟೆ ಆಗ್ಬಿಡ್ಬೋದು ಅನ್ನೋ ಒಂದು ಭಯ ಅವ್ರುಗಳಲ್ಲಿರುತ್ತೆ. ಹಾಗಾಗಿ ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಿ ಅದಾದ ಮೇಲೆ ಅವನು ಕೂಡ ಕರ್ಕೊಂಡ್ ಬರ್ತೀವಿ ಕ್ಯಾಂಪ್ಗೆ, ಡಿಸ್ಪ್ಲೇಗೆ ಇಡ್ತೀವಿ, ನೋಡ್ಬೋದು ಅಂತ ಹೇಳಿದ್ದಾರೆ. ಇದಿಷ್ಟು Babhruvahana ಆನೆಯ ವಿಡಿಯೋ.